Koppal ಜಿಲ್ಲೆಯ ಕುಕನೂರು ತಾಲೂಕಿನ ಅಖಿಲ ಕರ್ನಾಟಕ ಬೇಡ ಜಂಗಮ ಮಹಾಸಭಾ ತಾಲೂಕು ಘಟಕ ಹಾಗೂ ಅಂಜುಮನ್ ಕಮಿಟಿ, ಅಖಿಲ ಭಾರತ ವೀರಶೈವ ಮಹಾಸಭಾ ತಾಲೂಕು ಘಟಕ ಕುಕನೂರು ಹಾಗೂ ಇನ್ನೂ ಅನೇಕ ಸಮಾಜದವರಿಂದ ನೇಹಾ ಹಿರೇಮಠ ಹತ್ಯೆ ಖಂಡಿಸಿ ಪ್ರತಿಭಟನೆ ನಡೆಸಲಾಯಿತು. ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದಲ್ಲಿ ಅಖಿಲ ಕರ್ನಾಟಕ ಬೇಡ ಜಂಗಮ ಸಮಾಜದ ವತಿಯಿಂದ ಕುಮಾರಿ ನೇಹಾ ಹತ್ಯೆಯ ಕುರಿತು ಕುಕನೂರು ಪಟ್ಟಣದಲ್ಲಿ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಿಂದ ಅಂಬೇಡ್ಕರ್ ವೃತ್ತ ವೀರಭದ್ರಪ್ಪ ಸರ್ಕಲ್ನಲ್ಲಿ ಪ್ರತಿಭಟನೆ ಮಾಡೋದ್ರ ಮೂಲಕ ತಹಶೀಲ್ದಾರ್ ಮೂಲಕ ಮುಖ್ಯಮಂತ್ರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ರಾಜ್ಯ ಬೇಡ ಸಂಗಮ ಸಮಾಜದ ಉಪಾಧ್ಯಕ್ಷ ಸದಾಶಿವಯ್ಯ ಅರಿಕೇರಿಮಠ, ನೇಹಾ ಹಿರೇಮಠ ಹತ್ಯೆ ಖಂಡಿಸಿ ದಿನಾಂಕ 18/4/2024ರಂದು ಹಾಡು ಹಗಲೇ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ವ್ಯಾಪ್ತಿಯ ನಗರದಲ್ಲಿ ಕಾಲೇಜಿನಲ್ಲಿ ವ್ಯಾಸಂಗ ಮಾಡ್ತಿದ್ದ ಜಂಗಮ ಸಮಾಜದ ವಿದ್ಯಾರ್ಥಿನಿ ಕುಮಾರಿ ನೇಹಾ ಹಿರೇಮಠ ಅವರು ಪರೀಕ್ಷೆ ಮುಗಿಸಿ ಮನೆಗೆ ಬರುವ ಸಮಯದಲ್ಲಿ ಫಯಾಜ್ ಎನ್ನುವ ದುಷ್ಕರ್ಮಿಯು ಕೊಲೆ ಮಾಡಿ ಹಠಾತ್ತನೆ ಅವಳ ಮೇಲೆ ದಾಳಿ ಮಾಡಿ ಚಾಕುವಿನಿಂದ ಹಿರಿದಿದ್ದಾನೆ. ದೇಹದ ಮೇಲೆ 9 ಸಲ ಇರಿದು ಸಾಯಿಸಿ ಕೊಲೆ ಮಾಡಿರುವ ಪೈಶಾಚಿಕ ಕೃತ್ಯವನ್ನ ಸಮಾಜ ಖಂಡಿಸುತ್ತದೆ. ಹೀಗಾಗಿ ಓರ್ವ ವೀರಶೈವ ಜಂಗಮ ಸಮಾಜದ ಕುಮಾರಿ ನೇಹಾ ಹಿರೇಮಠ್ ಸಾವಿನಿಂದ ಆ ಕುಟುಂಬಕ್ಕೆ ಬಹಳಷ್ಟು ಆಘಾತವಾಗಿದ್ದೆ. ಅವರ ಕುಟುಂಬಕ್ಕೆ ಸೂಕ್ತ ರಕ್ಷಣೆ ನೀಡಿ ಸಾಮಾಜಿಕ ನ್ಯಾಯ ಒದಗಿಸಬೇಕು ಅಂತ ತಹಶೀಲ್ದಾರರಲ್ಲಿ ವಿನಂತಿಸಿಕೊಳ್ತೇನೆ ಅಂದರು. ಈ ಸಂದರ್ಭದಲ್ಲಿ ಮುಸ್ಲಿಂ ಸಮಾಜದ ಅಂಜುಮನ್ ಕಮಿಟಿಯ ರಶೀದ್ ಮುಬಾರಕ್ ಮಾತನಾಡ್ತಾ, ಜಾತಿ ಧರ್ಮ ಭೇದ ಭಾವನೆ ಯಾವುದಕ್ಕೂ ಧೃತಿ ಕೊಡದೆ ಫಯಾಜ್ನನ್ನ ಗಲ್ಲಿಗೇರಿಸಿ ಅಥವಾ ಎನ್ಕೌಂಟರ್ ಮಾಡೋ ಮೂಲಕ ನೇಹಾಳ ಆತ್ಮಕ್ಕೆ ಶಾಂತಿ ಕೊಡಬೇಕು ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಜಂಗಮ ಸಮಾಜದ ತಾಲೂಕು ಅಧ್ಯಕ್ಷ ಸಿದ್ದಯ್ಯ ಕಳ್ಳಿಮಠ, ಸಿದ್ದಲಿಂಗಯ್ಯ ಹಿರೇಮಠ, ಈಶಯ್ಯ ಸಿರೂರ್, ಸಿದ್ದಲಿಂಗಯ್ಯ ಚೌಡಿ, ಹೀರಣ್ಣ ಅಣ್ಣಿಗೇರಿ, ಬಸನಗೌಡ ಪಾಟೀಲ್, ವೀರಯ್ಯ ತೋಂಟದಾರ್ಯ ಮಠ, ರಶೀದ್ ಹಣಿಜಿಗೇರಿ, ರಫಿ ಸಾಬ್ ಹಿರಿಯಾಳ, ಚಾಂದ್ ಮುಲ್ಲಾ, ದಸ್ತಗಿರಿ ಸಾಬ್ ಗುದ್ವಾಲ್, ಶರಣಯ್ಯ ಸಸಿಮಠ, ಕರಿಬಸಯ್ಯ ಬೆನ್ನಾಳ, ದೇವಪ್ಪ ಸೋಬಾನದ, ಶಿವಯ್ಯ ಸಸಿ ಸೇರಿದಂತೆ ಇನ್ನೂ ಹಲವರು ಭಾಗವಹಿಸಿದ್ರು. Chennaiah Hiremath, NKS TV4, Kukanur.
ಜಾತಿ ಭೇದವನ್ನು ಮರೆತು, ಧರ್ಮಗಳನ್ನ ಮರೆತು ಎಲ್ಲರೂ ಕೂಡ ಭಾತೃತ್ವದ ಭಾವನೆಯೊಂದಿಗೆ ಅಂತಹ ಕೊಲೆಯನ್ನ ಖಂಡಿಸಲಿಕ್ಕೆ, ವಿರೋಧ ವ್ಯಕ್ತಪಡಿಸಲಿಕ್ಕೆ ನಾವೆಲ್ಲರೂ ಸೇರಿದ್ದೇವೆ. ಈ ನಮ್ಮ ಪ್ರತಿಭಟನೆಯನ್ನ, ಆಕ್ರೋಶವನ್ನ ಈ ನಾಡಿಗೆ, ಈ ಜಗತ್ತಿಗೆ ತೋರಿಸಲು, ಏನೋ ನ್ಯಾಯವನ್ನು ನೀಡ್ತಕ್ಕಂಥ ವ್ಯವಸ್ಥೆಗಳಿಗೆ, ಸರ್ಕಾರಕ್ಕೆ ತೋರಿಸಲು ಮಾಧ್ಯಮದವರು ಕೂಡ ಇಲ್ಲಿ ಬಂದಿದ್ದಾರೆ. ಮಾಧ್ಯಮ ಮಿತ್ರರವರೇ, ಇಲ್ಲಿರ್ತಕ್ಕಂಥ ಎಲ್ಲ ಸಮಾಜದ ಮಿತ್ರಗಳಿಗೆ ನಮ್ಮ ಒಂದೇ ಒಂದು ಬೇಡಿಕೆ, ಆ ಆರೋಪಿಗೆ, ಕೊಲೆಯ ಆರೋಪಿಗೆ ಗಲ್ಲು ಶಿಕ್ಷೆ ಆಗಬೇಕು ಒಂದು, ಇಲ್ಲ ಅಂತ ಹೇಳಿದ್ರೆ ತಂಡಲ್ಲಿ ಎನ್ಕೌಂಟರ್ ಆಗ್ಬೇಕಂತ ಹೇಳ್ತಕ್ಕಂಥ ಇದು ಈ ವ್ಯವಸ್ಥೆ ಇರ್ತಕ್ಕಂಥ ನಮ್ಮಲ್ಲಿ ಬೇಡಿಕೆ ಇದೆ. ಈ ಬೇಡಿಕೆ ಸಾಮಾನ್ಯ ಬೇಡಿಕೆ ಇಲ್ಲ. ನಮ್ಮ ನಿಮ್ಮೆಲ್ಲರ ದುಃಖವನ್ನ, ಆಕ್ರೋಶವನ್ನ ವ್ಯಕ್ತಪಡಿಸತಕ್ಕಂಥ ಈ ಬೇಡಿಕೆ ಆಗಿದೆ.
ಎನ್ಕೌಂಟರ್ ಮಾಡಿದ್ರೇನೆ ಇವತ್ತು ಸರ್ಕಾರ, ರಾಜ್ಯ ಸರ್ಕಾರ, ಕರ್ನಾಟಕ ಸರ್ಕಾರ ಅದ್ರ ಬಗ್ಗೆ ಒಳ್ಳೆ ಒಂದು ಇರ್ಬೇಕು. ಇಲ್ಲ ಅಂದ್ರೆ ರಾಜ್ಯದಲ್ಲಿ ಘಟನೆಗಳು ಜಾಸ್ತಿ ಪ್ರವಹಿಸುವ ಸಾಧ್ಯತೆಗಳು ಇರ್ತವೆ. ಅದರಿಂದ ನಮ್ಮ ಇವರು ಫಯಾಜ್ ಮಾಡಿದ್ದು ನಾವು ಖಂಡನೀಯ. ಇದಕ್ಕೂ ನಮ್ಮ ಸಮಾಜ ವತಿಯಿಂದ ನಾವು ಖಂಡನೆ ಮಾಡ್ತೀವಿ ಅಂತ ಹೇಳಿ ನಾನು ತಮ್ಮಲ್ಲಿ ನಾಲ್ಕು ಮಾತುಗಳನ್ನ ಮುಗಿಸ್ತೇನೆ. ನಮಸ್ಕಾರ.
ನಾವು ಮಾಡ್ತಾ ಇದ್ದೇವೆ. ಇಲ್ಲಿ ಪಕ್ಷಾತೀತವಾಗಿ ಹೋರಾಟ. ಯಾಕಪ್ಪ ಅಂದ್ರ ನಯ ನಮ್ಮ ತಂಗಿ, ನಯ ನಮ್ಮ ತಾಯಿ, ನಯ ನಮ್ಮ ಸೋದರಿ, ನಯ ನಮ್ಮ ಮಹಿಳೆ. ಈ ರೀತಿ ಒಂದು ಹೆಣ್ಣು ಅಂದ್ರೆ ಈ ಜಗತ್ತಿಗೆ, ಈ ದೇಶಕ್ಕೆ ಮಾತೆಯ ರೂಪದೊಳಗೆ ಕಾಣ್ತೀವಿ. ಈ ಒಂದು ಕೃತ್ಯ ನಡೆದೈತಲ್ಲ, ಈಗಾಗಲೇ ನನ್ನ ಮುಸ್ಲಿಂ ಸಂಘಟನೆಯಲ್ಲಿರ್ತಕ್ಕಂಥ ರಶೀದ್ ಅಲ್ಜೀರ್ ಅವರು ಮತ್ತು ಆತ್ಮೀಯ ಮುಬಾರಕ್ ಅವರು ಮಾತನಾಡಿದ್ದಾರೆ. ಇದು ಒಂದು ಧರ್ಮಕ್ಕೆ, ಒಂದು ಜಾತಿಗೆ ಸಂಬಂಧ ಅಲ್ಲ, ಇದು ಒಂದು ಹೆಣ್ಣಿಗೆ ಮಾಡಿದಂತ ಒಂದು ಅಪರಾಧ. ಇಂಥ ಅಪರಾಧವನ್ನು ಮಾಡಿದಂತ ವ್ಯಕ್ತಿಗೆ ಎನ್ಕೌಂಟರ್ ಮಾಡಬೇಕು, ಗಲ್ಲಿಗೆ ಏರಿಸಬೇಕು. ಇಲ್ಲ ನಮ್ಮ ಕೈ ಕೊಡ್ರಿ, ನಾವೇ ತುಂಡು ತುಂಡು ಕತ್ತರಿಸಿ ಕಲ್ಲಿನಿಂದ ಎಸೆದು ಅವನನ್ನ ಸಾಯಿಸಿದ್ದೇವೆ ಎನ್ನುವಂತ ಮಾತನ್ನ ಇವತ್ತು ಮುಸ್ಲಿಂ ಸಮಾಜದ ಸಂಘಟಕರು ಹೇಳ್ತಾರೆ. ಎಂತ ಮಾತು ಇದು? ಈ ದೇಶದ, ಈ ಮಣ್ಣಿನ, ಈ ಒಂದು ರಾಜ್ಯದ ಒಂದು ವ್ಯಕ್ತಿತ್ವ ಇರ್ತಕ್ಕಂಥ ಈ ಸಮಾಜ, ಈ ಒಂದು ಈ ಹೆಣ್ಣಿಗಾಗಿ ಒಂದು ಕೊಟ್ಟಂತ ಒಂದು ಗೌರವ. ಇಂಥ ಅಪರಾಧವನ್ನು ಮಾಡಿದಂತ ನಯಾಜ್ ಯಾರು? ಫಯಾಜ್. ಈ ಫಯಾಜ್ ಒಬ್ಬ ದುಷ್ಕರ್ಮಿ. ಅಂತ ಫಯಾಜನಿಗೆ ಗಲ್ಲು ಶಿಕ್ಷೆ ಅಲ್ಲ, ಏನ ಹೇಳ್ತಾರೆ ಈಗ ತುಂಡು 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 ಕತ್ತರಿಸ್ಬೇಕು. ನಮ್ ಕೈ ಕೊಡ್ರಿ, ಜನರ ಕೈಯಾಗ, ನ್ಯಾಯಾಲಯಕ್ಕೆ ಕೈ ಮುಗಿದು ಕೇಳ್ತೀವಿ. ಈ ದೇಶದೊಳಗ ಕಾನೂನಿದೆ, ಕಾನೂನಿದೆ ಅಂತ ಹೇಳಿ ಇಂಥ ಅಪರಾಧಿಗಳನ್ನ ಎಲ್ಲಪ್ಪ ಅಂದ್ರೆ ಇಂಥ ಮಾಡಿದ್ರಪ್ಪ ಅಂದ್ರೆ ಇವನ್ನ ನ್ಯಾಯಾಲಯಕ್ಕೆ ಒಪ್ಪಿಸಬಾರ್ದು, ನ್ಯಾಯಾಲಯ ಎನ್ಕೌಂಟರ್ ಮಾಡ್ಬೇಕು. ಇವತ್ತು ಅಧಿಕಾರಿಗಳಿಗೆ ಒಂದು ಇದು ಕೊಡ್ಬೇಕು. ಇವತ್ತು ಎಸ್ಪಿಗೆ, ಡಿಎಸ್ಪಿಗೆ, ಒಬ್ಬ PSI, ಪೊಲೀಸ್ಗೆ ಕೊಡ್ಬೇಕು ಅಧಿಕಾರನ. ಅಂತವ್ರು ಮಾಡಿದವ್ರನ್ನ ಮೊದಲು ಎನ್ಕೌಂಟರ್ ಮಾಡ್ಬೇಕು, ಆಮೇಲೆ ವಿಚಾರ ಮಾಡಕ್ ಹೋಗ್ಬೇಕು.
ಸಂಘಟಿತ ಕುಕನೂರು ಹಾಗೂ ಹಿಂದೂ ಸಂಘಟನೆಗಳಿಂದ ನಡೆದಂತಹ ನಿನ್ನೆ ಒಂದು ಪ್ರತಿಭಟನೆ, ಹುಬ್ಬಳ್ಳಿಯಲ್ಲಿ ನಡೆದ ನೇಹಾ ಹಿರೇಮಠ ಇವರ ಕಗ್ಗೊಲೆ ಕುರಿತು ಉಗ್ರ ಕ್ರಮವನ್ನು ಕೈಗೊಳ್ಳುವುದು ಕುರಿತು ಮಾಡಿರುವಂತಹ ಈ ಒಂದು ತಾವು ಪ್ರತಿಭಟನೆಯನ್ನ ಮನವಿ ಸಲ್ಲಿಸಿದರೆ, ತಾವು ಶಾಂತ ರೀತಿಯಿಂದ ನಮಗೆ ಪ್ರತಿಭಟನೆ ಮಾಡಿ ಮನವಿ ಸಲ್ಲಿಸಿದರೆ, ತಮ್ಮ ಒಂದು ಮನವಿ ಕುರಿತು ಉಗ್ರ ಕ್ರಮ ವಹಿಸಲು ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಹಿಂದೆ ನಾವು ಕಳಿಸುವ ವ್ಯವಸ್ಥೆ ಮಾಡ್ತಾ ಇದ್ದೀರಿ. ತಾವು ಶಾಂತ ರೀತಿಯಿಂದ ವರ್ತಿಸಲಿಕ್ಕೆ ತಾವು ಇಲ್ಲೇ ತಮ್ಮ ಪ್ರತಿಭಟನೆ ಮುಕ್ತಾಯಗೊಳಿಸಬೇಕಂತ ತಮ್ಮಲ್ಲಿ ಕೇಳ್ಕೊಂತ ಎಲ್ಲರಿಗೂ ಧನ್ಯವಾದ.